ಧಿಕ್ಕಾರ.
ಇದು ಮಂಚೇನಹಳ್ಳಿ ಜನ ಯಾವುದಕ್ಕೂ ಎದುರೋದಿಲ್ಲ. ಕ್ರಮ ಆದೇಶಕ್ಕೆ, ಗಣಿಗಾರಿಕೆಗೆ.
ಗ್ರಾಮಗಳಿಗೆ ತುಂಬಾ ಅನಾನುಕೂಲ ಆಗುತ್ತೆ ಈ ಕ್ವಾರಿಯಿಂದ. ರೈತರು ಒಂದು ಯಾವ್ದಾದ್ರು ಒಂದು ದಾರಿಗೋಸ್ಕರ ಒಂದು ಅರ್ಜಿ ಹಾಕೊಂಡ್ರೆ ತಿಂಗಳಾನ್ಗಟ್ಲೆ, ವರ್ಷಾನ್ಗಟ್ಲೆ ಅನುಮೋದನೆ ಕೊಡೋದಿಲ್ಲ. ವಿರೋಧಿ ತಾಲೂಕು ಆಡಳಿತಕ್ಕೆ, ಕೊಟ್ಟಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ఎవరన్నా పిలిపించిన నిన్న?
జేకేఆర్ వాళ్ళు, కృష్ణారెడ్డి ಅಂತ.
ఏం పని చేయకే?
రోడ్ పని.
దా పని చేయక?
దా పని చేసేది.
ನಾಳೆ ಪ್ರಾಣಹಾನಿನೂ ಇದೆ. ನನಗೇನಾದ್ರು ನಾಳೆ ಹೆಚ್ಚು ಕಮ್ಮಿ ಆದರೆ ಅವರೇ JKR ಜವಾಬ್ದಾರರಾಗಿರ್ತಾರೆ.
ಇರುವ ಆದೇಶಗಳಿಗೆ, ರೈತರ ಸೋಗಿನಲ್ಲಿ ದಾರಿ ಮಾಡಿಕೊಳ್ಳುತ್ತಿರುವ ದಣಿ ಗಣಿಗಳಿಗೆ.
ಡಿಸಿ ದಿಕ್ಕು ಬದಲಿಸಿ ಗಣಿ ಮಾಫಿಯಾಗೆ ಸಖತ್ ಪ್ಲಾನ್,ರೈತರಿಂದ ಮಂಚೇನಹಳ್ಳಿ ಪ್ರೋಟೆಸ್ಟ್. ಮಂಚೇನಹಳ್ಳಿ ತಾಲೂಕು ಕನಗಾನಕೊಪ್ಪ, ರಾಯನಕಲ್ಲು ಮತ್ತು ಮಂಚೇನಹಳ್ಳಿಗೆ ಸೇರಿದ ಸರ್ವೆ ನಂಬರ್ 188ರಲ್ಲಿ ಗಣಿಗಾರಿಕೆ ಮಾಡಲು ಅನಾಮಧೇಯ ರೈತನ ಹೆಸರಲ್ಲಿ ರಸ್ತೆ ನಿರ್ಮಾಣಕ್ಕೆ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆದು ಜೆಸಿಬಿಯಿಂದ ಬೆಟ್ಟ ಗುಡ್ಡಗಳನ್ನು ಕೊರೆದು ರಸ್ತೆ ಮಾಡುತ್ತಿರುವುದನ್ನು ಸುತ್ತಮುತ್ತ ರೈತರು ವಿರೋಧಿಸಿದ್ದಾರೆ. ಇಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿದ ರೈತರು ಕೂಡಲೇ ಕಾಮಗಾರಿ ನಿಲ್ಲಿಸಿ ಗಣಿಗಾರಿಕೆ ಜಾಗ ಮಾಡಿಕೊಳ್ಳುತ್ತಿರುವ ವ್ಯಕ್ತಿಯ ಅನುಮತಿಯನ್ನ ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು. ಇನ್ನು ಮಂಚೇನಹಳ್ಳಿ ತಾಲೂಕು ಕಚೇರಿ ಹಾಗೂ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳು ಹಾಗೂ ಪೊಲೀಸ್ ಯಂತ್ರಾಂಗಕ್ಕೆ ಧಿಕ್ಕಾರಗಳನ್ನು ಕೂಗಿದ ರೈತರು ಕೂಡಲೇ ಗಣಿ ಮಾಫಿಯಾಗೆ ಬ್ರೇಕ್ ಹಾಕುವಂತೆ ಒತ್ತಾಯಿಸಿದರು.
ಈಗ ನೂತನವಾಗಿ ನಮ್ಮ ಮಂಚೇನಹಳ್ಳಿ ತಾಲೂಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಕೆಲವು ಗಣಿಗಾರಿಕೆ ಮಾಡುವಂಥವ್ರು, ಕಲ್ಲು ಗಣಿಗಾರಿಕೆ ಮಾಡುವಂಥವ್ರು ರಾತ್ರೋರಾತ್ರಿ ಇವರೆಲ್ಲನೂ ನಿಯೋ ರಿಚ್ ಆಗೋವಂಥ ಜನ ಈ ಒಂದು ದಿವಸ ಆರ್ಕುಂದ ಗ್ರಾಮದಲ್ಲಿ ಇವಾಗ ಆಲ್ರೆಡಿ 200 ಅಡಿ ಭೂಮಿ ಒಳಗಡೆ ಹೊರಟೋಗಿದ್ದಾರೆ. ಆ ಬೆಟ್ಟಗಳೆಲ್ಲ ಖಾಲಿ ಆಯಿತು. ಇವಾಗ ನಮ್ಮ ಕನಗಾನಕೊಪ್ಪ ಗ್ರಾಮದ ಹತ್ತಿರತಕ್ಕಂಥ ಒಂದು ಬೆಟ್ಟಗಳ ಸಾಲಿಗೆ ಇವಾಗ ಲಗ್ಗೆ ಹಾಕೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಯಾರ್ದೋ ಬಡ ರೈತನ ಹೆಸರು ಹೇಳ್ಕೊಂಡು ಅವನಿಗೆ ದಾರಿ ಬೇಕು ಅಂತ DC ಸಾಹೇಬ್ರ ಕಡೆಯಿಂದ ಒಂದು ಆದೇಶ ಪಡೆದು ಅದನ್ನು ದುರುಪಯೋಗ ಪಡಿಸ್ಕೊಂಡು ಇವರು ಕಲ್ಲು ಗಣಿಗಾರಿಕೆಗೆ ಇವರು ಮಾಡೋಂಥ ಹುನ್ನಾರು ಈ ಪ್ರಯತ್ನ 3 ದಿವಸಗಳಿಂದಲೂ ಸಹ ರೈತರು ಎಚ್ಚರಿಕೆ ಕೊಟ್ಟರೂ ಸಹ ಇವರು ಅದೇ ಬೇಕಾಗಿ JCBಯನ್ನು ಕಳಿಸಿ ದಾರಿ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಈ ಕಲ್ಲು ಗಣಿಗಾರಿಕೆಯಿಂದ ಪಕ್ಕದಲ್ಲಿಯೇ ಅನೇಕ ಗ್ರಾಮಗಳಿವೆ. ರಾಯನಕಲ್ ಆಗಿರ್ಬೋದು, ಮಂಚೇನಹಳ್ಳಿ ಆಗಿರ್ಬೋದು, ಕನಗಾನಕೊಪ್ಪ ಆಗಿರ್ಬೋದು, ಪಕ್ಕದ ಹಳ್ಳಿಗಳಲ್ಲಿ ಆಗಿರ್ಬೋದು, ಎಲ್ಲ ಸುತ್ತಮುತ್ತಲು ಜನಸಾಂದ್ರವಾದಂಥ ಒಂದು ಪ್ರದೇಶದಲ್ಲಿ ಜನಗಳೆಲ್ಲ ಬೋರುಗಳೆಲ್ಲ ಹಾಕ್ಕೊಂಡು ಹೊಲಗಳಲ್ಲೇ ಮನೆಗಳು ಕಟ್ಕೊಂಡು ಶಾಂತ ರೀತಿಯಿಂದ ಜೀವನ ಮಾಡುವಂಥ ಈ ಒಂದು ಜೀವನ ಕ್ರಮಕ್ಕೆ ಇದು ಕುತ್ತುಂಟಾಗುವಂಥ ಕ್ರಮ ಬರ್ತಾ ಇದೆ. ಧೂಳು ಎಬ್ಬಿಸಿ, ಶಬ್ದ ಆರಿಸಿ, ಕಲ್ಲುಗಳನ್ನು ಸಿಡಿಸಿ, ಇಲ್ದಿರುವಂಥ ಒಂದು ಅಂತರ್ಜಲಕ್ಕೆ ಧಕ್ಕೆ ತರುವಂಥ ಒಂದು ಕೃತ್ಯ ನಡೆಯುವಂಥ ಕ್ರಮ ನಡೀತಾ ಇದೆ. ಇದು ಪ್ರಶಾಂತವಾಗಿ ಜನರು ಆ ಬೆಟ್ಟಗಳ ತಪ್ಪನಲ್ಲಿ ಸಾವಿರಾರು ವರ್ಷಗಳಿಂದ ಜೀವನ ಮಾಡಿಕೊಂಡು ಅವರ ಬಾಳ್ವೆಯನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಇಂಥ ಒಂದು ನಿರ್ಮಲವಾದಂಥ ಒಂದು ವಾತಾವರಣದಲ್ಲಿ ಹಕ್ಕಿ, ಪಕ್ಷಿ, ಪ್ರಾಣಿ, ದನಗಳು ಬೆಟ್ಟಕ್ಕೆ ಹೋಗಿ ಮೇವು ಮೇಯಿಸ್ಕೊಂಡು ಅದನ್ನು ಜೀವನ ಮಾಡುವಂಥ ಒಂದು ರೈತನ ಜೀವನ ವಿಧಾನಕ್ಕೆ ಕೊಡಲಿ ಪೆಟ್ಟು ಬೀಳುವಂಥ ಒಂದು ಕ್ರಮ ಆಗಿರೋದ್ರಿಂದ ಏನೇ ಆಗಲಿ, ಶತಾಯ ಗತಾಯ, ಯಾರು ಏನೇ ಆದೇಶ ಕೊಟ್ಟಿರಲಿ, ಯಾರು ಎಲ್ಲಿಂದಲೋ ಲೈಸೆನ್ಸ್ ತಗೊಬಂದಿರಲಿ, ನಮ್ಮ ನಿರ್ಮಲವಾದಂಥ ಗ್ರಾಮ ಸೊಗಡಿಗೆ, ಜೀವನಕ್ಕೆ, ಬದುಕಿಗೆ ತೊಂದರೆ ಉಂಟು ಮಾಡಕೂಡ್ದು ಅನ್ನುವ ಒಂದು ಉದ್ದೇಶದಿಂದ, ಸದುದ್ದೇಶದಿಂದ ಇವತ್ತಿನ ದಿವಸ ಎಲ್ಲ ಈ ಮೂರು ಹಳ್ಳಿ ಜನ ರೈತರು ಇವತ್ತಿನ ದಿವಸ ನಾವು ಠಾಣೆಗೆ ಬಂದು ಮುತ್ತಿಗೆ ಆಗುವಂಥ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ನಡಿಕೂಡ್ದು, ರೈತನ ಹೆಸರಿನ ಹೊಲಕ್ಕೆ ರಸ್ತೆ ಎನ್ನುವ ಸೋಗಿನಲ್ಲಿ ಯಾವುದೇ ಕಾರ್ಯಕ್ರಮ ನಡಿಕೂಡ್ದು. ಈ ತಕ್ಷಣವೇ ಅಲ್ಲಿರ್ತಕ್ಕಂಥ JCBಗಳನ್ನು ಹಿಂದಕ್ಕೆ ತಗೋಬೇಕು. ಯಾವುದೇ ಕಾರಣಕ್ಕೂ ನಾವು ಕಲ್ಲು ಗಣಿಗಾರಿಕೆಗೆ ಬಿಡೋದಿಲ್ಲ.
ಕಲ್ಲು ಗಣಿಗಾರಿಕೆ ಮಾಡಿ ಲಕ್ಷಾಂತರ ರೂಪಾಯಿ ದಂಧೆ ನಡೆಸುವ ಸಲುವಾಗಿ ಕೆಲ ಗಣಿ ಮಾಫಿಯಾಗಳು ಅಧಿಕಾರಿಗಳನ್ನೇ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಾರೆ. ಅಂಥದೇ ಒಂದು ಮಾಫಿಯಾ ಮಂಚೇನಹಳ್ಳಿ ತಾಲೂಕಿಗೆ ಲಗ್ಗೆ ಇಟ್ಟಿದೆ. ಕನಗಾನಕೊಪ್ಪ ಸರ್ವೆ ನಂಬರ್ 188ರಲ್ಲಿ ಗಣಿಗಾರಿಕೆ ಮಾಡುವ ಉದ್ದೇಶದಿಂದ ಇಲ್ಲೊಬ್ಬ ಗಣಿ ಉದ್ಯಮಿ ಅನಾಮಧೇಯ ರೈತನ ಹೆಸರಲ್ಲಿ ಅವರ ಜಮೀನಿಗೆ ರಸ್ತೆ ಮಾಡಿಕೊಡುವುದಾಗಿ ರಸ್ತೆ ಮಾಡಲು ಜಿಲ್ಲಾಧಿಕಾರಿಗಳನ್ನೇ ದಿಕ್ಕು ತಪ್ಪಿಸಿ ಅನುಮತಿ ತೆಗೆದುಕೊಂಡಿದ್ದಾರೆ. 3 ದಿನಗಳಿಂದ ಜೆಸಿಬಿಯಲ್ಲಿ ಹಳ್ಳ ದಿಳ್ಳೆಣ್ಣೆಗಳನ್ನು ತೆರವುಗೊಳಿಸಿ ಗುಡ್ಡಕ್ಕೆ ರಸ್ತೆ ಮಾಡುತ್ತಿರುವುದನ್ನು ವಿರೋಧಿಸಿರುವ ರೈತರು ಇಂದು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಕಾಮಗಾರಿ ನಿಲ್ಲಿಸುವಂತೆ ಒತ್ತಾಯಿಸಿದರು.
ಅಕ್ರಮವಾಗಿ ಏನು ಸರ್ವೆ ನಂಬರ್ 188ರಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡಲಿಕ್ಕೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ರವೀಂದ್ರ ಸರ್ ಅವರು, ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥವರು, ಮತ್ತು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಈ ಒಂದು ಅನುಮೋದನೆನ ಕೊಟ್ಟಿದ್ದಾರೆ. ದಾರಿ ಮಾಡಲಿಕ್ಕೆ, ಕಲ್ಲುಕ್ವಾರಿ ನಿರ್ಮಾಣ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ರೈತರು ಒಂದು ಯಾವುದಾದ್ರೂ ಒಂದು ದಾರಿಗೋಸ್ಕರ ಒಂದು ಅರ್ಜಿ ಹಾಕ್ಕೊಂಡ್ರೆ ತಿಂಗಳಾನ್ಗಟ್ಲೆ, ವರ್ಷಾನ್ಗಟ್ಲೆ ಅನುಮೋದನೆ ಕೊಡೋದಿಲ್ಲ. ಅರ್ಜಿ ಕೊಟ್ಟಿರೋದು ದಿನಾಂಕ 11-11-2024ರಂದು ಗೋಪಿನಾಥ್ ಎಂಬುವರ ಕಡೆಯಿಂದ ಒತ್ತಾಯಪೂರ್ವಕವಾಗಿ ಅರ್ಜಿಯನ್ನು ಕೊಟ್ಟಿದ್ರೆ 15-11-2025 ನಾಲ್ಕೇ ದಿನಕ್ಕೆ ಅನುಮೋದನೆ ಬಂದು ಪರ್ಮಿಷನ್ ಸಿಕ್ಬಿಡುತ್ತೆ. ಇಷ್ಟು ಬೇಗ ಪರ್ಮಿಷನ್ ಸಿಗಲಿಕ್ಕೆ ಸಾಧ್ಯನಾ? ಅದೇ ರೈತರ ಕಷ್ಟಗಳಾದರೆ, ರೈತರ ಕೆಲಸಗಳಾದರೆ ಇಷ್ಟು ಬೇಗ ಯಾಕೆ ಮಾಡಬಾರ್ದು? ಸೊ ಇದರ ಹಿಂದೆ ಒಂದು ಧನವಂತರ ಕೈವಾಡ ಇದೆ ಅನ್ನೋ ಒಂದು ಶಂಕೆಯಲ್ಲಿ ನಾನು ಮಾತಾಡ್ತಿದ್ದೀನಿ. ಹಾಗಾಗಿ ಇದು ಜೋಡಿ ಗ್ರಾಮಗಳಾಗಿರ್ತಕ್ಕಂತಹ ಕನಗಾನಕೊಪ್ಪ ಮತ್ತು ರಾಯನಕಲ್ಲು, ಮಂಚೇನಹಳ್ಳಿ ಈ ಗ್ರಾಮಗಳಿಗೆ ತುಂಬ ಅನಾನುಕೂಲ ಆಗುತ್ತೆ ಈ ಕ್ವಾರಿಯಿಂದ. ಹಾಗಾಗಿ ಇದನ್ನು ನಿಲ್ಲಿಸಲಿಕ್ಕೆ ನಾನು ನಿಮ್ಮೆಲ್ಲರ ಮುಖಾಂತರವಾಗಿ ಮನವಿಯನ್ನು ಕೋರ್ಕೊಳ್ತಾ ಇದ್ದೀನಿ. ವೃದ್ಧರು ಮತ್ತು ಸಣ್ಣ ಮಕ್ಕಳಿಗೆ ಉಸಿರಾಟದ ತೊಂದರೆ, ರೈತರಿಗೆ ಬೋರ್ವೆಲ್ನಲ್ಲಿ ನೀರು ಅಂತರ್ಜಲ ಕುಗ್ಗಿ ಹೋಗುತ್ತೆ. ಹಾಗಾಗಿ ಮತ್ತೆ ಬಡ ಕುಟುಂಬದವರು ಚಿಕ್ಕದಾಗಿ ಮನೆಗಳು ಕಟ್ಕೊಂಡಿರ್ತಾರೆ, ಆ ಮನೆಗಳೆಲ್ಲ ಕ್ರ್ಯಾಕು ಅಂದರೆ ಬಿರುಕು ಬಿಡುತ್ತೆ. ಹಾಗಾಗಿ ತುಂಬ ಬೆಳೆ ಬೆಳೆಯಲಿಕ್ಕೆ ಸಣ್ಣ ಧೂಳೆಲ್ಲ ಸುಳಿಲಿ ಕೂತ್ಕೊಂಡು ಬೆಳೆ ಬರೋದಿಲ್ಲ. ತುಂಬಾ ಒಂದು ರೈತರಿಗೆ ಮತ್ತು ಬಡ ಕುಟುಂಬದವರಿಗೆ ಎಲ್ಲರಿಗೂ ಒಂದು ತುಂಬಾ ಅನನುಕೂಲ ಆಗೋದ್ರಿಂದ, ಆರೋಗ್ಯ ಸಮಸ್ಯೆಗಳಾಗೋದ್ರಿಂದ ಇದನ್ನು ದಯವಿಟ್ಟು ನಿಲ್ಲಿಸಬೇಕು ಅಂತ ನಾವು ಆಡಳಿತ ಇವ್ರನ್ನ ಮನವಿ ಮಾಡ್ತಿದ್ದೀವಿ.
ಯಾವುದೇ ರಸ್ತೆಯನ್ನ ಮಾಡಬೇಕಾದರೆ ಟೆಂಡರ್ ಕರೆದು ರಸ್ತೆ ನಿರ್ಮಾಣಕ್ಕೆ ಮುಂದಾಗಬೇಕು. ಆದರೆ ಅನಾಮಧೇಯ ವ್ಯಕ್ತಿಗಳು ರಸ್ತೆ ಮಾಡಲು ಮುಂದಾಗುತ್ತಿರುವುದು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿದೆ. ಮಂಚೇನಹಳ್ಳಿ ಗಣಿ ಮಾಫಿಯಾ ದಂಧೆ ವಿರುದ್ಧ ರೈತರಿಂದ ಆಕ್ರೋಶ. ಮಂಚೇನಹಳ್ಳಿ ತಾಲೂಕಿನ ಕನಗಾನಕೊಪ್ಪ, ರಾಯನಕಲ್ಲು ಮತ್ತು ಮಂಚೇನಹಳ್ಳಿಯ ಸರ್ವೆ ನಂಬರ್ 188ರಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು ಅನಾಮಧೇಯ ರೈತನ ಹೆಸರಲ್ಲಿ ರಸ್ತೆ ನಿರ್ಮಾಣಕ್ಕೆ ಜಿಲ್ಲಾಧಿಕಾರಿಗಳ ಅನುಮತಿ ಪಡೆದು ಜೆಸಿಬಿಗಳಿಂದ ಬೆಟ್ಟ ಹಾಗೂ ಗುಡ್ಡಗಳನ್ನು ತೆರವುಗೊಳಿಸುತ್ತಿರುವುದನ್ನು ಸ್ಥಳೀಯ ರೈತರು ತೀವ್ರವಾಗಿ ವಿರೋಧಿಸಿದ್ದಾರೆ. ಈ ಗಣಿ ಮಾಫಿಯಾ ವಿರುದ್ಧ ಅಧಿಕಾರಿಗಳ ನಡತೆಯನ್ನ ಖಂಡಿಸಿ ರೈತರು ಇಂದು ಮಂಚೇನಹಳ್ಳಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿದರು. ಕಾಮಗಾರಿ ತಕ್ಷಣ ನಿಲ್ಲಿಸಿ ಅನಾಮಧೇಯ ರೈತನ ಹೆಸರಿನಲ್ಲಿ ಪಡೆಯಲಾಗಿರುವ ಅನುಮತಿಯನ್ನ ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು. ಗಣಿ ಮಾಫಿಯಾದ ವಿರುದ್ಧ ಧಿಕ್ಕಾರ ಕೂಗಿದ ರೈತರು ಈ ದಂಧೆ ತಕ್ಷಣ ನಿಲ್ಲಿಸದಿದ್ದರೆ ಹೋರಾಟವನ್ನ ತೀವ್ರಗೊಳಿಸುವ ಎಚ್ಚರಿಕೆಯನ್ನು ನೀಡಿದರು. ಕಲ್ಲು ಗಣಿಗಾರಿಕೆ ನಡೆಸಲು ಲಕ್ಷಾಂತರ ರೂಪಾಯಿ ದಂಧೆ ಮಾಡುವ ಗಣಿ ಮಾಫಿಯಾ ಜಿಲ್ಲಾಧಿಕಾರಿಗಳನ್ನ ದಿಕ್ಕು ತಪ್ಪಿಸಿ ಸರ್ವೆ ನಂಬರ್ 188ರಲ್ಲಿ ರಸ್ತೆ ನಿರ್ಮಾಣಕ್ಕೆ ಅನುಮತಿ ಪಡೆದಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಅನಾಮಧೇಯ ರೈತನ ಹೆಸರಲ್ಲಿ ಅನಧಿಕೃತವಾಗಿ ಗೌರಿಬಿದನೂರು ಮೂಲದ ಕೃಷ್ಣಾರೆಡ್ಡಿ ರಸ್ತೆಯನ್ನ ನಿರ್ಮಿಸಿ ಗುಡ್ಡ ಮತ್ತು ಹಳ್ಳಗಳನ್ನು ತೆರವುಗೊಳಿಸಲಾಗುತ್ತಿದೆ ಎಂದು ರೈತರು ಆರೋಪ ಮಾಡಿದ್ದಾರೆ.
ఎవరన్నా పిలిపించినది నిన్న?
JKR వాళ్ళు, కృష్ణారెడ్డి ಅಂತ.
ఏం పని చేయకే?
రోడ్ పని.
దావ పని చేయక?
దా పని చేసేది.
ಮಂಚೇನಹಳ್ಳಿ ನಮ್ಮದು. ಮಂಚೇನಹಳ್ಳಿಯಲ್ಲಿ ಒಂದು 188ಅಲ್ಲಿ 1 ಎಕರೆ ಜಮೀನಿದೆ. ನಮ್ಮ ಜಮೀನು ಅಕ್ರಮವಾಗಿ ರಸ್ತೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಒಂದು ನೋಟಿಸ್ ಕೊಟ್ಟಿಲ್ಲ, ಯಾವುದೇ ರೀತಿ ಇದು ಮಾಡಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಜಮೀನು ಇದ್ದರೂ ಕೂಡ, ನಾವು ಸರ್ವೆ ಮಾಡಿಸಿದ್ರು ಕೂಡ ಯಾರೂ ಬಂದು ರಸ್ತೆಗೆ ಇದು ಮಾಡಿಲ್ಲ. ಇವಾಗ ಏಕಾಏಕಿ JKR ಅನ್ನೋ ವ್ಯಕ್ತಿ ಯಾವುದೋ ಒಬ್ಬ ಕ್ರಷರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಜಮೀನಲ್ಲಿ ಇಲ್ಲೀಗಲ್ ಆಗಿ ನಮ್ಮ ಅನುಮತಿ ಇಲ್ಲದೆ ನುಗ್ಗಿಬಿಟ್ಟು ಇವತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾವು ಹೇಳಿಗೆ ಪ್ರಶ್ನೆ ಮಾಡಿ, ನನ್ನ ಗಾಡಿಗೆ ಪ್ರಶ್ನೆ ಮಾಡಿದ್ದಕ್ಕಾಗಿ ಇವತ್ತು ಪೊಲೀಸ್ ಮುಖಾಂತರ ನಮ್ಮನ್ನು ಬೆದರಿಸೋ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರ ಕೈಯಿಂದ ನಮ್ಗೆ ಫೋನ್ ಮಾಡಿಸಿ, ಏ ಇಲ್ಲಿ ಬರಬೇಕಪ್ಪ ಸ್ಟೇಷನ್ ಹತ್ರಕ್ಕೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ ಬೆದರಿಕೆ ಹೊಡ್ತಾ ಇದ್ದಾರೆ. ನನ್ನ ಪ್ರಾಣಹಾನಿನೂ ಇದೆ. ನನಗೇನಾದರೂ ನಾಳೆ ಹೆಚ್ಚು ಕಮ್ಮಿ ಆದರೆ ಅವರೇ JKR ಜವಾಬ್ದಾರಿರಾಗಿರ್ತಾರೆ. ಈ ಥರ ನಮ್ಮ ಜಮೀನಲ್ಲಿ ಇಲ್ಲೀಗಲಾಗಿ ನಡೆಸ್ತಾ ಇದ್ದಾರೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ನಿಲ್ಲಿಸಬೇಕು ಮತ್ತು ಇದಕ್ಕೆ ನಮಗೆ ಇದು ಮಾಡಿಕೊಡ್ಬೇಕು, ಅನುಕೂಲ ಮಾಡಿಕೊಡ್ಬೇಕು. ಇವಾಗ ನಾವು ಪೊಲೀಸ್ ಸ್ಟೇಷನ್ ಬಂದು ಅರ್ಜಿ ಕೊಟ್ಟಿದ್ದೀವಿ, ಈ ಥರ ನಡೆಸಬಾರ್ದು, ಇಲ್ಲಿಗಲಾಗಿ ಮಾಡ್ತಾ ಇದ್ದಾರೆ ನಮ್ಮ ಜಮೀನಲ್ಲಿ, ನಿಲ್ಲಿಸಬೇಕು ಅಂತ, ಇವು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಅರ್ಜಿ ಕೊಟ್ಟಿದ್ದೀವಿ ಸಾಹೇಬರಿಗೆ. ಅವರು ನಾನು ನಿಲ್ಲಿಸ್ತೀವಿ ಅಂತ ಇವಾಗ ಹೇಳಿದ್ದಾರೆ. ಮತ್ತು ತಹಸೀಲ್ ಸಾಹೇಬ್ರ ಹತ್ರಕ್ಕೂ ಹೋಗ್ತಾ ಇದ್ದೀವಿ, ಅಲ್ಲಿ ಇವಾಗ ಅರ್ಜಿ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗ್ತದೆ, ಪಶು ಪಕ್ಷಿಗಳಿಗೆ ತೊಂದರೆ ಆಗ್ತದೆ, ಸಮಾಜಕ್ಕೆ ತೊಂದರೆ ಆಗ್ತದೆ. ಊರ ಹತ್ರ ಇದೆ, ಬರೀ 5 ಕಿಲೋಮೀಟ್ರ್ ಆಚೆ ಕಡೆ ಯಾವುದು ಕ್ರಷರ್ ಆಗಬಾರ್ದು ಅಂತ ಕಾನೂನು ಇದ್ದರೂ ಕೂಡ ಕಾನೂನು ಉಲ್ಲಂಘನೆ ಮಾಡಿ, ದೌರ್ಜನ್ಯ ಮಾಡಿ, ನಮ್ಮ ಮೇಲೆಲ್ಲ ಬೆದರಿಕೆ ಒಡ್ಡಿ ಕಮಿಷನ್ ಕೊಟ್ಟು ಜನಗಳನ್ನ ನಮ್ಮ ಮೇಲೆ ಹಲ್ಲೆ ನಡೆಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಇದು ವಿಚಾರಣೆ ಮಾಡಿ ಅದನ್ನು ನಿಲ್ಲಿಸಬೇಕು ಅಂತ ತುಂಬ ನಿಮ್ಮ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ಯಾವುದೇ ರಸ್ತೆಯನ್ನ ಮಾಡಬೇಕಾದ್ರೆ ಟೆಂಡರ್ ಕರೆದು ರಸ್ತೆ ನಿರ್ಮಾಣಕ್ಕೆ ಮುಂದಾಗಬೇಕು. ಆದರೆ ಅನಾಮಧೇಯ ವ್ಯಕ್ತಿಗಳು ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ಜೆಸಿಬಿ ಬಳಸಿ ರಸ್ತೆ ಮಾಡಲು ಮುಂದಾಗುತ್ತಿರುವುದರ ಹಿಂದೆ ಇರುವ ವ್ಯಕ್ತಿಗಳ ಯಾರು ಎಂಬುದನ್ನು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿದೆ. ತಾಲೂಕು ಕಚೇರಿ ಮತ್ತು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ ರೈತರು ರೈತರ ಹಿತಾಸಕ್ತಿಯನ್ನ ಕಾಯುವುದೇ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ ಎಂದು ನೆನಪಿಸಿ ಧಿಕ್ಕಾರಗಳನ್ನು ಕೂಗಿದರು. ಈ ದಂಧೆಯನ್ನ ತಕ್ಷಣ ನಿಲ್ಲಿಸದಿದ್ದರೆ ಗಣಿ ಮಾಫಿಯಾ ವಿರುದ್ಧ ಹೋರಾಟ ಮುಂದುವರಿಯುವುದು ಎಂದು ರೈತರು ಎಚ್ಚರಿಕೆ ಕೊಟ್ಟಿದ್ದು, ಅಧಿಕಾರಿಗಳು ಯಾವ ಕ್ರಮವನ್ನ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಆದೇಶಗಳಿಗೆ, ರೈತರ ಸೋಗಿನಲ್ಲಿ ದಾರಿ ಮಾಡಿಕೊಳ್ಳುತ್ತಿರುವ ದಣಿ ಗಣಿಗಳಿಗೆ, ಗಣಿ
ಧಿಕ್ಕಾರ, ಧಿಕ್ಕಾರ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ.
ಅಕ್ರಮ ಆದೇಶಕ್ಕೆ, ಗಣಿಗಾರಿಕೆಗೆ.